ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ನೋಡ್ರಿ, ಈ ಮುಂಜಾಲಾಗಲೇ ಎಲ್ಲ ವಿಡಿಯೋ ಸ್ಟಾರ್ಟ್ ಮಾಡೀವ್ರಿ. ರೊಟ್ಟಿ, ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಅದನ್ನೆಲ್ಲ ಮಾಡೀನಿ. ಈಗ ಎದಕ್ಕೆ ನಾವು ರೆಡಿ ಆಗ್ತೀವಿ ಅಂತಂದ್ರೆ, ಎರಡು ರೀಲ್ಸ್ ಅದಾವ್ರಿ, ರೀಲ್ಸ್ ಮಾಡಕತ್ತೀವಿ ರೀ. ಒಂದು ಸಾಂಗು ಏಳೇಳು ಜನ್ಮಕ್ಕೂ ನೀವೇ ನನ್ನ ಪತಿದೇವ, ಅದೊಂದು ರೀಲ್ಸ್ ಐತ್ರಿ. ಇನ್ನೊಂದು ನಾನು ಯಾವುದೈತಲ್ಲಮ್ಮ?
ನಾನು ಬಡವ.
ನಾನು ಬಡವ ನೀನು ಬಡವೆ ಅಂತ ಒಂದು ಸಾಂಗ್ ಐತ್ರಿ. ಅದನ್ನ ನೋಡ್ರಿ, ಈಗ ಮಾಡಾಕತ್ತಿರ. ನಾನು ನಮ್ಮ ಯಜಮಾನ್ರು ಮಾಡ್ತೀವಿ. ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ. ಅದನ್ನೆಲ್ಲ ನೋಡ್ರಿ, ವಿಡಿಯೋ ನೋಡ್ರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಸಾಂಗ್ ಅಂತೂ ಸೂಪರ್ ಆಗ್ಯದವ್ರಿ. ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡಿರಿ ರೀಲ್ಸ್ ವಿಡಿಯೋಕ್ಕೆ, ಇನ್ನು ಮುಂದಕ್ಕೂ ಹಂಗೆ ಸಪೋರ್ಟ್ ಮಾಡಿರಿ. ನೋಡ್ರಿ, ಅದನ್ನೆಲ್ಲ ಮಸ್ತ್ ಅದ ನೋಡ್ರಿ. ಬರ್ರಿ ಊಟಕ್ಕೆ, ನಾನು ಏನೇನು ಮಾಡೀನಿ ಅಂತ ತೋರಿಸ್ತೀನಿ. ನಾನು ನಮ್ಮ ಮನೆಯವ್ರು ಬಂದಿಲ್ಲ, ಬರ್ತಾರೆ ಈಗ.
ಈಗ ನೋಡ್ರಿ, ರೊಟ್ಟಿ ಮಾಡಾಕತ್ತೀನಿ ನಾನು. ರೊಟ್ಟಿ ಮಾಡೋದು ಆಗಲೇ ಆಗಿತ್ತು ರೀ, ಇನ್ನೂ ಒಂದೇ ಇತ್ತು. ಮುಂದೆ ನಮ್ಮ ಹಳ್ಳಿ ಕಡೆ ಎಲ್ಲ ಬುತ್ತಿ ಹೆಂಗೆ ಕಟ್ತೀವಿ ಅಂದ್ರೆ, ಹೊಲಕ್ಕೆ ಹೋಗೋ ಹೊತ್ನ್ಯಾಗ, ಕುರಿಗೆ ಅದಕ್ಕೆ ಹೋಗೋ ಹೊತ್ನ್ಯಾಗ ಬುತ್ತಿ ಹೆಂಗೆ ಕಟ್ತೀವಿ ಅನ್ನೋದು ತೋರ್ಸೀನಿ ನೋಡಿರಿ, ಮುಂದಿನ ಕ್ಲಿಪ್ನ್ಯಾಗ ಐತಿ. ಹಂಗೆ ಫ್ರೆಂಡ್ಸ, ನಾವು ಆಗಲೇ ಅಂದಂಗೆ ರೀಲ್ಸ್ ವೀಡಿಯೋ ಮಾಡೀವ್ರಿ ಇವತ್ತು ಎರಡು. ಆಲ್ರೆಡಿ ಅದನ್ನು ರೀಲ್ಸ್ ಫಾಲೋ ಮಾಡೋರು ನೋಡಿರ್ತಾರೆ ರೀ. ಬ್ಲಾಗ್ ನೋಡಿರೋರು ಅದನ್ನೇನಾರು ನೋಡಿಲ್ಲಪ್ಪ ಅಂತಂದ್ರೆ ಫಸ್ಟ್ ಹೋಗಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ರೀಲ್ಸ್ ರೀ ಅವು. ಎರಡು ಪಾರ್ಟ್ ಮಾಡಿದ್ದೀವಿ ರೀ, ಇನ್ನೊಂದು ಭಾಗ ಇತ್ತು ರೀ ಅದು, ಅದೊಂದು ಭಾಗ ಇವತ್ತು ಮಾಡೀವಿ ರೀ. ಅದಕ್ಕೆ ಹೆಂಗೆ ಸಪೋರ್ಟ್ ಮಾಡಿರಿ, ಅದಕ್ಕೆ ಜಾಸ್ತಿ ಇದಕ್ಕೆ ಸಪೋರ್ಟ್ ಮಾಡ್ತೀರಿ ಅಂತ ನಾನು ಅನ್ಕಂದೀನಿ ರೀ ಈ ರೀಲ್ಸಿಗೆ. ಆ ಸಾಂಗ್ ಆಗಲೇ ಹೇಳಿನಲ್ರಿ ನಾನು ಫಸ್ಟ್ನ್ಯಾಕ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಅದು, ನಮ್ಮ ಫೇವ್ರೇಟ್ ಸಾಂಗು. ಹಂಗೆ ನೀವೆಲ್ಲರೂ ಅದನ್ನು ಇಷ್ಟಪಟ್ಟಿರಿ ಅಂತ ಸಾಂಗ್ ರೀ ಅದು. ಅದಕ್ಕೆಲ್ಲ ಸಪೋರ್ಟ್ ಮಾಡಿರಿ ನೀವು. ನಮ್ಮ ಎಲ್ಲ ರೀಲ್ಸ್ ವೀಡಿಯೋ ನೋಡಕತ್ತೀರಿ, ಸಪೋರ್ಟ್ ಮಾಡಾಕತ್ತೀರಿ, ಒಳ್ಳೊಳ್ಳೆ ಕಮೆಂಟ್ ಕಳ್ಸಕತ್ತೀರಿ. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ ನನಗೆ. ಈಗ ನೋಡ್ರಿ, ರೊಟ್ಟಿ ಮಾಡೋದು ಆತು ನಂದು. ಯಾಕೆ ವಾಯ್ಸ್ ಓವರ್ ಕೊಡಕತ್ತೀನಪ್ಪ ಅಂದ್ರೆ, ಅವಾಗ ನಾನೇನೂ ಮಾತಾಡಿಲ್ಲ ರೀ ನಾನು. ಈಗ ಇದ ನೋಡ್ರಿ ಬುತ್ತಿ ಕಟ್ಟೋದು. ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಬಿಸಿ ರೊಟ್ಟಿ ಯಾರಿಗೆಲ್ಲ ಇಷ್ಟ ಎಲ್ಲ ಹೇಳ್ರಿ. ಹಳ್ಳಿ ಕಡೆ ಎಲ್ಲ ಹಿಂಗೆ ರೀ. ಈಗ ಮಿಕ್ಸಿ ಪಕ್ಸಿ ಅಂತ ಬಂದವ್ರಿ, ಹಾಕ್ತೀವಿ. ಅವಾಗೆಲ್ಲ ಒಳ್ಳಿದ್ದವು ರೀ ಅವು ಕಲ್ಲು ಅಂಥದ್ದೊಂದು ನಾನು ತಗೋಬೇಕ್ರಿ, ನಾ ತಗೊಂಡಿಲ್ಲ. ಈಗ ಅದು ಸಿಲ್ವರ್ದು ಇರ್ತಲ್ಲ ರೀ, ಅದ್ರಾಗ ಕುಟ್ಟಕತ್ತೀನಿ ರೀ. ಸಿಲ್ವರ್ದು ರೀ ಅದು.
ಕುಟ್ಟಕತ್ತಿ ನೋಡ್ರಿ. ನಮ್ಮೂರಾಗೆಲ್ಲ ಹಿಂಗೆ ರೀ, ಹಸ್ರೂರಾಗ ಹಿಂಗೆ ಬುತ್ತಿ ಕಟ್ಕೊಂಡು ಹೋಗೋದ್ರಿ ಅರ್ಬ್ಯಾಗ. ಇದೇನಪ್ಪ ಅರ್ಬ್ಯಾಗ ಕಟ್ಟ್ಯಾರಲ್ಲ ಇವ್ರಂತ ಅನ್ಕೋಬೇಡ್ರಿ, ನಾವು ಕಟ್ಟೋದು ಹಿಂಗೆ. ಈಗೆಲ್ಲ ಬಾಕ್ಸ್ ಅವೆಲ್ಲ ಆಗ್ಯಾವ್ರಿ. ಇದು ಮಸ್ತ್ ಅಂದ್ರೆ ಮಸ್ತ್ ಊಟ ನೋಡ್ರಿ ಇದು ಹಿಂಗತ್ಯಾರ. ಇದು ಒಂದು ರೀಲ್ಸ್ನು ಬಂದೈತ್ರಿ ಇದು, ಅದು ಮಸ್ತ್ ಐತಿ ನೋಡ್ರಿ ರೀಲ್ಸ್, ಅದು ಚಲೋ ಓಡಾಕತ್ತೈತ್ರಿ. ಬಿಸಿ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮಾನಿ ಹೋಳು, ಉಳ್ಳಾಗಡ್ಡಿ ಯಾರಿಗಿಷ್ಟ ಇಲ್ಲ ಹೇಳ್ರಿ. ಗೋಬಿ ಪಲ್ಯ ಮಾಡಾಕತ್ತೀನಿ ನೋಡ್ರಿ ಮುಂದೆ. ಈಗ ಇದು ಕಡಾಯಿ ಇಟ್ಟಿನಿ ನೋಡ್ರಿ ಕಾಯಕ್ಕೆ. ಸ್ವಲ್ಪ ಸ್ವಲ್ಪ ಫಾಸ್ಟ್ ಇಟ್ಟದ್ರಿ, ಭಾಳ ಏನು ಇಟ್ಟಿಲ್ಲ. ಯಾಕೆ ವಾಯ್ಸ್ ಓವರ್ ಕೊಡಕತ್ತೀನಪ್ಪ ಅಂತಂದ್ರೆ ಅದು ರೀಲ್ಸ್ ಅದನ್ನ ಹೆಂಗೆ ಮಾಡ್ಬೇಕು ಹೆಂಗಿಲ್ಲ, ಅದು ಬುತ್ತಿ ಕಟ್ಟೋದು ಅದನ್ನಂತಂದು ಸ್ವಲ್ಪ ಮಾತಾಡಕತ್ತಿದ್ದೀವಿ ರೀ. ಇದು ಅಡ್ಗಿದು ನಾವೇನೂ ಮಾತಾಡಿಲ್ಲ ಇದ್ರದ್ದು, ಅದಕ್ಕೆ ಅದನ್ನು ತೆಗ್ದೀನಿ ನಾನು. ಈಗ ಜೀರಿಗೆ ಸಾಸಿವೆ ಹಾಕಿ, ಎಣ್ಣೆ ಹಾಕಿ, ಜೀರಿಗೆ ಸಾಸಿವೆ ಹಾಕಿ, ಉಳ್ಳಾಗಡ್ಡೆ ಹಾಕಿ ನೋಡಿರಿ. ಗೋಬಿ ಹೂವು ಇರುತ್ತಲ್ಲ ರೀ, ಅದ್ರ ಪಲ್ಯ ಮಾಡೀನಿ ನೋಡಿರಿ. ಜೋಳದ ರೊಟ್ಟಿ ಮಾಡೀನಿ ಊಟ ಮಾಡೋಕೆ. ಮಸ್ತ್ ಅಂದ್ರೆ ಮಸ್ತಾಗಿತ್ತು ನೋಡಿರಿ ಪಲ್ಯ. ಇನ್ನೂ ಊಟ ಮಾಡಿಲ್ಲ ರೀ ನಾವು, ಉಣ್ಬೇಕೀಗ. ಸ್ವಲ್ಪ ಕರಿಬೇವು ಆಮೇಲೆ ಹಾಕೀನಿ ರೀ, ಯಾಕಂತಂದ್ರೆ ಅದು ಫಸ್ಟ್ ಮಖಕ್ಕೆ ಸಿಡಿದು ಬಿಡ್ತೈತೆ ರೀ, ಅದು ಹಸಿದಲ್ಲ ರೀ, ಅದು ಹಸಿ ಕರಿಬೇವು ರೀ ಅದು. ಈಗ ಉಪ್ಪು ಹಾಕಕತ್ತೀನಿ ನೋಡಿರಿ. ಈಗ ಅರ್ಶಿನ ಪುಡಿ, ಗರಂ ಮಸಾಲ ಹಾಕೀನಿ ರೀ, ಒಣ ಖಾರ ಹಾಕಕತ್ತೀನಿ ನೋಡಿರಿ. ಈಗ ಫಸ್ಟ್ ಗೋಬಿನ ಕಟ್ ಮಾಡ್ಕೊಂಡು ಬಿಸಿನೀರು ಹಾಕಿಟ್ಟಿದ್ದೀನಿ ರೀ. ಅದಕ್ಕೆ ಒಳಗಡೆ ಎಲ್ಲ ನೋಡಿ ಅವ್ನು ನೀರು ಚೆಲ್ಲಿ ಬೇರೆ ನೀರು ಹಾಕಿ ನೋಡಿರಿ, ತಣ್ಣೀರು. ಈಗ ಅದನ್ನ ಹಾಕಿ ಕಲಸ್ತು ನೋಡಿರಿ. ಈಗ ನಮಗೆ ನೀರು ಎಷ್ಟು ಬೇಕಾಗಿರುತ್ತೆ ಅಷ್ಟು ನೀರು ಹಾಕಿ ನೋಡಿರಿ. ಈಗ ನೋಡಿರಿ ನೀರು ಹಾಕಿನಿ. ಈಗ ನೀ ಮ್ಯಾಗ ಮುಚ್ಚಿಬಿಡ್ತು ನೋಡಿರಿ. ಈಗ ನೋಡಿರಿ ಗೋಬಿ ಹೂವದ ಪಲ್ಯ ಮಾಡೀನಿ ರೀ. ಪಲ್ಯ ಅಂತೂ ಸೂಪರಾಗೈತೆ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ.
ನಮ್ಮ ಸೌಮ್ಯ ಅದಾಳ್ರಿ ಇಂದ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಕ್ಕೆ. ಇಲ್ಲ ಐತೆ ನೋಡ್ರಿ, ಇದ್ರಾಗ ಕೊಟ್ಟೇನಿ ರೀ ಚಟ್ನಿನ. ಅದಾಗಲ್ಲೇ ಬ್ಲಾಗ್ನಾಗ ಬರ್ತೈತ್ರಿ ಈಗ. ಬಂದ್ರೆ?
ರೆಡಿ ಆದ?
ಹ್ಞೂ.
ನಾನು ರೆಡಿ ಆಗಿ.
ಹ್ಞೂ, ಬಡ ಬಡ ರೆಡಿ ಆಗ್ಬಿಡು. ಶರ್ಟ್ ಚೇಂಜ್ ಮಾಡಿಬಿಡು.